ಇವು ಸಮಾಜದಲ್ಲಿ ಮೇಲೆ ಹೇಳ್ತಾನಂತ ತಿಳ್ಕೊಂಡು ಅವರನ್ನ ಮೂಲೆ ಗುಂಪು ಮಾಡಬೇಕನ್ನೋ ಉದ್ದೇಶದಿಂದ ಇವತ್ತಿಗೆ ಬಿಜೆಪಿ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದಾರೆ.
ಅಥವಾ ಹಿಂದೂಗಳಿಗೆ ಅನ್ಯಾಯವಾದಾಗ ಮನೆಯಲ್ಲಿ ಕೂತ್ಕೊಳ್ಳತಕ್ಕಂತ ಅಪ್ಪ ಮಕ್ಕಳು ಬೇಕಾ? ನೋಡಿ, ಯೋಚನೆ ಮಾಡಿ.
ಹಿಂದೂ ಹೃದಯ ಸಾಮ್ರಾಟರಾಗಿರ್ತಕ್ಕಂಥ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಈ ದೇಶಕ್ಕಾಗಿ, ಸನಾತನ ಧರ್ಮಕ್ಕಾಗಿ, ಹಿಂದುತ್ವಕ್ಕಾಗಿ ಏನ್ ಮಾತನಾಡಿದ್ರು ಅಂತಂದ್ರ ಭ್ರಷ್ಟಾಚಾರದ ವಿರುದ್ಧ ಮಾತನಾಡಿದ್ರು.
ಬೋಲೋ ಭಾರತ್ ಮಾತಾ ಕಿ! ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ.
ದಯವಿಟ್ಟು ತಾವೆಲ್ಲ ಎರಡು ಲೈನ್ ಬರಬೇಕು. ನಿಧಾನಗತಿ ಎರಡು ಎರಡು ಲೈನ್ ತಾವೆಲ್ಲ ಸಾಕ್ಬೇಕಂತ ತಮ್ಮ ವಿನಂತಿಸ್ತಾ ಇದ್ದೇನೆ. ಎಲ್ಲ ಕಾರ್ಯಕರ್ತರ ವಿನಂತಿ, ದಯವಿಟ್ಟು ತಾವೆಲ್ಲ ಎರಡು ಲೈನ್ದಲ್ಲಿ ಸಾಕ್ಬೇಕು. ದಯವಿಟ್ಟು ಯಾರು ಮುಂದ್ಗಡೆ ಬರಬೇಡಿ. ದಯವಿಟ್ಟು ಎರಡು ಲೈನ್ ಸಾಕ್ಬೇಕು. ದಯಮಾಡಿ ದಯವಿಟ್ಟು ಎರಡು ಲೈನ್ ಬರ್ರಿ. ಬರೋಣ, ಎರಡು ಲೈನ್ ಮಾಡ್ತೀರಿ. ದಯಮಾಡಿ ತಮ್ಮಲ್ಲಿ ಕಳಕಳಿ ವಿನಂತಿಸ್ತಾ ಇದ್ದಾರೆ, ದಯವಿಟ್ಟು.
ದಯವಿಟ್ಟು ಕಾರ್ಯಕರ್ತರು ಒಳಗಡೆ ಬರಬೇಕು. ವಾಹನಗಳು ಹೋಗ್ಲಿಕ್ಕೆ ಆಂಬುಲೆನ್ಸ್ ಮಾಡಿ ಬರಬೇಕು ದಯವಿಟ್ಟು.
ವ್ಯಕ್ತಿ ಬಸನಗೌಡ ಪಾಟೀಲ್ ಯತ್ನಾಳ್. ಅಂತ ಒಬ್ಬ ಶಾಸಕರನ್ನ, ಅಂತ ಒಬ್ಬ ಮುಖಂಡರನ್ನ ಇವು ಸಮಾಜದಲ್ಲಿ ಮೇಲೆ ಹೇಳ್ತಾನಂತ ತಿಳ್ಕೊಂಡು ಅವರನ್ನ ಮೂಲೆ ಗುಂಪು ಮಾಡಬೇಕನ್ನೋ ಉದ್ದೇಶದಿಂದ ಇವತ್ತಿಗೆ ಬಿಜೆಪಿ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರು. ಕೇವಲ ಬಸನಗೌಡ ಪಾಟೀಲ್ ಯತ್ನಾಳ್ರನ್ನಲ್ಲ, ಈಶ್ವರಪ್ಪನನ್ನು ಮೂಲೆ ಗುಂಪು ಮಾಡಿದ್ರು. ಲಿಂಗಾಯತ ಸಮಾಜ, ನಮ್ಮ ಬೆಳಗಾವಿ ಜಿಲ್ಲೆ ಅನೇಕ ಲಿಂಗಾಯತ ಸಮಾಜದವರನ್ನ ಅವರ ಮೂಲೆ ಗುಂಪು ಮಾಡಿದ್ದಾರೆ. ದೊಡ್ಡನಗೌಡರನ್ನ ಮೂಲೆ ಗುಂಪು ಮಾಡಿದ್ರು. ಇಲ್ಲೇ ನಮ್ಮ ಸಮೀಪ ರಾಮದುರ್ಗ ಮಹಾದೇವಪ್ಪ ಯಾದವಾಡ ಅವರನ್ನ ಮೂಲೆ ಗುಂಪು ಮಾಡಿದ್ರು. ಪ್ರಭಾಕರ್ ಕೋರೆ ಅವರನ್ನ ಮೂಲೆ ಗುಂಪು ಮಾಡಿದ್ರು. ಕೌಟಿಗೆ ಮೊಟ್ಟವರನ್ನ ಮೂಲೆ ಗುಂಪು ಮಾಡಿದ್ರು. ಅಷ್ಟೇ ಅಲ್ಲ, ಇಲ್ಲೇ ಅವರನ್ನು ನಮ್ಮ ಕಾಗವಾಡ ಶಾಸಕರನ್ನು ಮೂಲೆ ಗುಂಪು ಮಾಡಿದ್ರು. ಬಿಜೆಪಿ ಅವರು ಕಟ್ಟಾ ಲಿಂಗಾಯತ ವಿರೋಧಿಗಳಂತ ಹೇಳಿ ನಾನು ಘಂಟಾಘೋಷವಾಗಿ ಹೇಳ್ತೀನಿ.
ಸನಾತನ ಧರ್ಮ ಉಳಿಬೇಕು ಅಂತಂದ್ರೆ ನಾವೆಲ್ಲ ಇವತ್ತು ಒಕ್ಕಟ್ಟಾಗಬೇಕಾಗಿತ್ತು. ಹಿಂದೂ ಹೃದಯ ಸಾಮ್ರಾಟರಾಗಿರ್ತಕ್ಕಂಥ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಈ ದೇಶಕ್ಕಾಗಿ, ಸನಾತನ ಧರ್ಮಕ್ಕಾಗಿ, ಹಿಂದುತ್ವಕ್ಕಾಗಿ ಏನ್ ಮಾತಾಡಿದ್ರು ಅಂತಂದ್ರ ಭ್ರಷ್ಟಾಚಾರದ ವಿರುದ್ಧ ಮಾತನಾಡಿದ್ರು, ಕುಟುಂಬ ರಾಜಕಾರಣದ ವಿರುದ್ಧ ಮಾತನಾಡಿದ್ರು. ಯಾವುದನ್ನ ಕೇಳಿಲ್ಲ ಅಂತಂದ್ರ ಶಿವಯೋಗಿ ನಾಡಿನಲ್ಲೇ ನಿಂತು ನಾನು ಹೇಳ್ತೀನಿ, ನನ್ನ ಮಗನಿಗೆ ಟಿಕೆಟ್ ಕೊಡ್ರಿ, ನನ್ನ ಹೆಂಡತಿಗೆ ಕೊಡ್ರಿ, ಅಕ್ಕನ ಮಗಳಿಗೆ ಕೊಡ್ರಿ, ತಂಗಿ ಮಗಳಿಗೆ ಕೊಡ್ರಿ, ನಮ್ಮ ಸೋದರ ಮಾವನಿಗೆ ಕೊಡ್ರಿ ಟಿಕೆಟ್ ಅಂತ ಕೇಳಿಲ್ಲ ಬಸನಗೌಡ ಯತ್ನಾಳ್ ಅವರು. ಏನು ಕೇಳಿದ್ರು ಅಂತಂದ್ರ ಇಡೀ ಕನ್ನಡ ನಾಡಿನೊಳಗ ಸನಾತನ ಧರ್ಮಕ್ಕಾಗಿ, ಹಿಂದುತ್ವಕ್ಕಾಗಿ ಕಾರ್ಯಕರ್ತರಾಗಿ ದುಡಿತಕ್ಕಂತ ಪ್ರತಿಯೊಬ್ಬ ಕಾರ್ಯಕರ್ತನಿಗೆ ಜವಾಬ್ದಾರಿ ಕೊಡ್ರಿ, ಸ್ಥಾನಮಾನ ಕೊಡ್ರಿ ಅಂತ ಯತ್ನಾಳ್ ಕೇಳಿದ್ದಕ್ಕಾಗಿ ಇವತ್ತು ಉಚ್ಚಾಟನೆ ಆಗಿರ್ತಕ್ಕಂಥದ್ದು. ಅಂತ ಹೇಳಿ ಉಚ್ಚಾಟನೆ ಮಾಡಿರ್ತಕ್ಕಂಥದ್ದು. ಅಪ್ಪ ಮಕ್ಕಳ ಮಂದಿರ ಭಾರತೀಯ ಜನತಾ ಪಕ್ಷ 40, 60, 20. ಇರ್ಲಿ, ಬಹಳ ಮಾತಾಡಲ್ಲ, ಎರಡೇ ಮಾತು ಮಾತಾಡಿ ಮುಗಿಸ್ತೀನಿ. ಇವತ್ತಿಡೀ ಕರ್ನಾಟಕದೊಳಗೆ ಪಂಚಮಸಾಲಿ ಸಮಾಜ ನಾಯಕರಾಗಿರ್ತಕ್ಕಂಥ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ರಾಯಣ್ಣನ ಬಗ್ಗೆ ಮಾತನಾಡ್ತಾರೆ, ಕನಕದಾಸರ ಬಗ್ಗೆ ಮಾತನಾಡ್ತಾರೆ, ಚೆನ್ನಮ್ಮನ ಬಗ್ಗೆ ಮಾತನಾಡ್ತಾರೆ, ವಿವೇಕಾನಂದರ ಬಗ್ಗೆ ಮಾತನಾಡ್ತಾರ, ಶಿವಾಲಾಲರ ಬಗ್ಗೆ ಮಾತನಾಡ್ತಾರ, ಶಿವಾಜಿ ಬಗ್ಗೆ ಮಾತನಾಡ್ತಾರ, ಅಂಬೇಡ್ಕರ್ ಬಗ್ಗೆ ಮಾತನಾಡ್ತಾರೆ.
ಭಾರತೀಯ ಜನತಾ ಪಕ್ಷಕ್ಕೆ ಬೇಕಾ? ಇನ್ನೊಂದು ಆಡಳಿತ ಪಕ್ಷದ ಜೊತೆ ಹೊಂದಾಣಿಕೆ ಮಾಡ್ಕೊಳ್ತಕ್ಕಂಥ ಅಪ್ಪ ಮಕ್ಕಳು ಬೇಕಾ? ಅಥವಾ ಹಿಂದೂಗಳಿಗೆ ಅನ್ಯಾಯವಾದಾಗ ಮನೆಯಲ್ಲಿ ಕೂತ್ಕೊಳ್ತಕ್ಕಂಥ ಅಪ್ಪ ಮಕ್ಕಳು ಬೇಕಾ? ನೋಡಿ, ಯೋಚನೆ ಮಾಡಿ, ಯೋಚನೆ ಮಾಡಿ ನಿರ್ಧಾರ ತೆಗೆದುಕೊಳ್ಬೇಕು. ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳಿಗೆ ಕೊಟ್ಟಂತ ಇಲ್ಲಿ ನೀವೇನೋ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರಲ್ಲ, ಅವರು ಮತ್ತೊಮ್ಮೆ ಪರಿಶೀಲನೆ ಮಾಡಿ ನೀವು ಅವ್ರನ್ನ ಒಳಗೆ ತಗೋಬೇಕು. ಹಾಗೆ ನಾನು ಇನ್ನೊಂದು ಮಾತು ಹೇಳಲಿಕ್ಕೆ ಬಯಸ್ತೀನಿ.
ಈ ಕರ್ನಾಟಕ ರಾಜ್ಯದಲ್ಲಿ ಹುಬ್ಬಳ್ಳಿಯಲ್ಲಿ ಒಂದು ಲವ್ ಜಿಹಾದಕ್ಕೆ ಬಲಿಯಾದಂತ ನೇಹ ಹಿರೇಮಠ ಕೊಲೆಯಾದಾಗ ಪ್ರಪ್ರಥಮವಾಗಿ ಹೋಗಿ ಭೇಟಿಯಾದಂಥದ್ದು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು. ಯಾರು ಹೋದ್ರಪ್ಪ ಬಿಜೆಪಿ ಅನ್ನಗಳು ಯಾರು ಹೋದ್ರಿ? ಬಸನಗೌಡ ಪಾಟೀಲ್ ಯತ್ನಾಳರೇ ಬೇಕಾಯ್ತು. ಶಿವಮೊಗ್ಗದಲ್ಲಿ ಕೊಲೆಯಾದಾಗ, ಹಿಂದೂ ಕೊಲೆಯಾದಾಗ ಬಸನಗೌಡರೇ ಹೋದ್ರು. ಎಲ್ಲ ಕಡೆ ಹೋದಾಗ ನೀವು ಏನ್ ಮಾಡ್ತೀರಿ? ಹೊಂದಾಣಿಕೆ ಮಾಡಿಕೊಂಡು ರಾಜಕಾರಣ ಮಾಡ್ತೀರಿ.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.